Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸುಮಾರು ದಿನನೇ ಆಯಿತು ವೀಡಿಯೋಸ್ ಮಾಡಿ. ಮತ್ತು ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಯಾರ್ಯಾರಿದ್ದಾರೆ ಎಲ್ಲರಿಗೂ ಶೇರ್ ಮಾಡಿ. ನನ್ನ ವೀಡಿಯೋಸ್ನ ಏನಕ್ಕಪ್ಪ ಮಾಡಿರಲಿಲ್ಲ ಅಂದರೆ, ನಂಗೆ ಒಂದು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ಮತ್ತು ಮಾತಾಡೋಕ್ಕೆ ಬಾಯಿನೇ ಬಿಡೋಕ್ಕಾಗ್ತಿರ್ಲಿಲ್ಲ. ಆ ಥರ ಇಲ್ಲಿ ಗಾಯ ಆಗಿಬಿಟ್ಟಿತ್ತು. ಅದಕ್ಕೇ ವೀಡಿಯೋಸ್ನ ಮಾಡೋಕ್ಕಾಗ್ತಿರ್ಲಿಲ್ಲ. ವಾಯ್ಸ್ ಕೊಡೋಕ್ಕೂ ಆಗೋದಿಲ್ಲ ಅಲ್ಲ, ಮಾತಾಡೋಕ್ಕಾಗಲಿಲ್ಲ ಅಂದರೆ. ಜೋರಾಗಿ ವಾಯ್ಸ್ ಕೊಡಬೇಕು, ಅದು ನನ್ನ ಕೈಲಿ ಆಯ್ತಿರಲಿಲ್ಲ. ಮತ್ತು ಇವಾಗ ನೆನ್ನೆಯಿಂದ ವೀಡಿಯೋ ಮಾಡೋದಂದರೆ ನಮ್ಮೂರಲ್ಲಿ ಜಾತ್ರೆ, ಮೈಕೆಲ್ಲ ಚೆನ್ನಾಗಿ ಹಾಕಿದ್ದಾರೆ, ಅದು ಸಾಂಗೆಲ್ಲ ಬರುತ್ತೆ ಅಂತ ಹೇಳಿ ವೀಡಿಯೋಸ್ನೇ ಮಾಡಿಲ್ಲ. ಹಬ್ಬದ ಕೆಲಸ ಅದು ಇದು ಅಂತ ಹೇಳಿ. ಸಾರಿ ಫ್ರೆಂಡ್ಸ್, ಕಾಲ್ ಬಂದಿತ್ತು. ಮತ್ತು ನಾವು ಏನಂದರೆ ಯೂಟ್ಯೂಬಲ್ಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀವಿ ಅಂದರೆ ಗ್ಯಾಪ್ನ ಕೊಡಲೇಬಾರ್ದು ಫ್ರೆಂಡ್ಸ್. ಯಾಕಂದರೆ ಗ್ಯಾಪ್ ಒಂದು ಸಲ ಗ್ಯಾಪು ಒಂದಿನ ಬಿಟ್ಬಿಟ್ರೆ ನೆಕ್ಸ್ಟ್ ಡೇ ದಿನ ಅದೇ ಕಂಟಿನ್ಯೂ ಆಗಿರುತ್ತೆ. ಏ ಬಿಡು ನಾಳೆ ವೀಡಿಯೋ ಮಾಡೋದ, ಏ ಬಿಡು ನಾಳೆ ಮಾಡೋದ, ಮತ್ತು ನಾಳೆ ಅದರ ನಾಳೆ ಮಾಡೋದ ಬಿಡು, ಇದೇ ಥರ ಆಗುತ್ತೆ. ಒಂದು ದಿನ ಗ್ಯಾಪ್ ಬಿಟ್ಬಿಟ್ರೆ ಅದು ಅದೇ ಥರ ಆಗಿ, ನಾನು ಅದೇ ಥರ ಮಾಡಿದ್ದು. ಹುಷಾರಿಲ್ಲ ಅಂತ ಬಿಟ್ಟೆ, ಅದು ಅದ್ರ ಮೇಲೆ ಮತ್ತೆ ವೀಡಿಯೋ ಮಾಡಬೇಕಂತ ಅನ್ನಿಸ್ತಾನೆ ಇಲ್ಲ. ಒಂದು ಸಲ ಇಟ್ಟರೆ ಯಾರಾದರೂ ಅಷ್ಟೇ ಅದು ಕಂಟಿನ್ಯೂಸಾಗಿ ಮಾಡ್ಕೊಂಡು ಹೋಗ್ತಾನೆ ಇರಿ, ಗ್ಯಾಪ್ ಅಂತೂ ಬಿಡೋಕ್ಕೆ ಹೋಗಬೇಡಿ. ಯೂಟ್ಯೂಬ್ ಮಾಡೋರು ಅಷ್ಟೇ, ಇಲ್ಲ ರೀಲ್ಸ್ ಮಾಡೋರು ಅಷ್ಟೇ, ಯಾರಾದರೂ ಅಷ್ಟೇ. ಇಲ್ಲಾಂದರೆ ಸೋಂಬೇರಿತನ ಬಂದೇ ಬಿಡುತ್ತೆ ಅದು. ಅದೇ ಥರ ನಾನು ಮಾಡಿದ್ದು. ಮತ್ತು ಫ್ರೆಂಡ್ಸ್, ನನಗೆ ಹೇಳಿದ್ದೀರಾ ನಿಮ್ಮ ವಾಯ್ಸು ಇನ್ನೂ ಕ್ಲಾರಿಟಿಯಾಗಿ ಚೆನ್ನಾಗಿ ಕೇಳಿಸ್ಬೇಕು ಅಂತ, ಹಂಗೆ ಮೈಕ್ನ ಯೂಸ್ ಮಾಡಿ ಅಂತ ಹೇಳಿದ್ದೀರಾ. ಮೈಕ್ನ ಯೂಸ್ ಮಾಡ್ತೀನಿ ನಾನು, ಆದರೆ ಇವಾಗ ಸದ್ಯಕ್ಕೆ ಬೇಡ ಅಂತ ಬಿಟ್ಟಿದ್ದೀನಿ. ಬೇಡ ಇವಾಗಲೇ ಇದೆಲ್ಲ ಇರೋದ್ರಲ್ಲೇ ಮಾಡ್ಕೊಂಡು ಹೋಗೋದ. ನನ್ನ ವಾಯ್ಸು ಆದಷ್ಟು ಜೋರು ಕೊಡೋಕ್ಕೆ ಟ್ರೈ ಮಾಡ್ತೀನಿ, ಆದರೆ ಜೋರು ಬರ್ತಾ ಇಲ್ಲ. ಏನು ಮಾಡಬೇಕು, ಈ ವಾಯ್ಸ್ ಇರೋದೇ ಇಷ್ಟು, ಅದರಲ್ಲೂ ಎಕ್ಸ್ಟ್ರಾ ವಾಯ್ಸ್ ಬೇರೆ ಕೊಡ್ತೀನಿ ನಾನು. ಏನು ಮಾಡೋಕ್ಕಾಗೋದಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ವೀಡಿಯೋ ನೋಡಿ. ಮೈಕ್ ಮೈಕಲ್ಲಿ ಚೆನ್ನಾಗಿ ಕ್ಲಾರಿಟಿಯಾಗಿ ಬರುತ್ತೆ ಅಂತ ಗೊತ್ತು, ತಗೊಂತೀನಿ ಸದ್ಯ, ಇವಾಗ ಬೇಡ, ಇರೋದ್ರಲ್ಲೇ ಮಾಡ್ಕೊಂಡು ಹೋಗೋಣ. ಇದೇ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ದಿನ ಆಗಲಿ, ಆಮೇಲೆ ಮೈಕ್ನ ತಗೊಂಡು ನಾನು ವಾಯ್ಸ್ನ ಕೊಡ್ತೀನಿ. ಆವಾಗ ಯಾವ ಥರ ಬರುತ್ತೆ ನೋಡೋದ. ಇವಾಗ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಇರೋದ್ರಲ್ಲೇ ಮಾಡ್ತೀನಿ ವೀಡಿಯೋಸ್ನೆಲ್ಲ. ಚೆನ್ನಾಗಿ ವಾಯ್ಸ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ನನ್ನ ವಾಯ್ಸ್ ಎಷ್ಟೇ ಜೋರು ಮಾತಾಡಿದ್ರು ಇಷ್ಟೇ ಫ್ರೆಂಡ್ಸ್ ಬರೋದು, ಏನಂತ ಗೊತ್ತಿಲ್ಲ. ಇಷ್ಟು ಮಾ ಕ್ಯಾಮ್ರಾ ಮುಂದೆ ಏನೋ ಹಂಗೇನೋ ಗೊತ್ತಿಲ್ಲ, ಆದರೆ ಬೇರೆ ಜಾಸ್ತಿನೇ ಮಾತಾಡ್ತೀನಿ ನಾನು. ಆದರೆ ಕ್ಯಾಮ್ರಾ ಮುಂದೆ ಒಂದು ಸ್ವಲ್ಪ ಎಷ್ಟೇ ಜೋರು ಮಾತಾಡಿದ್ರೂ ವಾಯ್ಸ್ ಬರೋದಿಲ್ಲ ನನಗೆ.
ನಾನು ಹೊಸ್ದಾಗಿ ವೀಡಿಯೋಸ್ ಮಾಡೋರಾಗಲಿ, ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋರ್ಗಾಗಲಿ ಹೇಳೋದೇನೆಂದರೆ, ನಿಮ್ಮ ಹತ್ರ ಏನು ಫೋನ್ ಇರುತ್ತೆ ಅದರಲ್ಲೇ ಒಂದು ಸ್ವಲ್ಪ ಜೋರು ವಾಯ್ಸ್ ಕೊಟ್ಟು ಮಾಡಿ. ಸ್ಟಾರ್ಟಿಂಗು ಯಾವುದೇ ಥರ ಏನೂ ತಗೊಬೇಡಿ. ಯಾಕಂದರೆ ಸುಮ್ಮನೆ ಬೇಡ, ಸುಮ್ಮನೆ ನಿಮ್ಮದು ಒಂದು ವೀಡಿಯೋ ನಿಮ್ಗೆ ಒಂದೊಂದು ಐ ಒಂದು ಐಡಿಯಾ ಬಂದು ಬರೋ ತನಕ ನಾವು ಈ ಥರ ವೀಡಿಯೋ ಮಾಡಬೇಕು, ಈ ಥರ ಓಡುತ್ತೆ ಅಂತ ನಿಮ್ಮ ತಲೆಗೆ ಬಂದಾಗ, ನಿಮ್ಗೆ ಅನ್ನಿಸ್ದಾಗ, ಒಂದು ಸ್ವಲ್ಪ ಜನ ಸಬ್ಸ್ಕ್ರೈಬರ್ಸ್ ಎಲ್ಲ ಆಗಿ ನನ್ನ ವೀಡಿಯೋ ಚೆನ್ನಾಗಿ ಓಡ್ತಾ ಇದೆ, ಅವ್ರಿಗೆ ಒಳ್ಳೆ ಕಂಟೆಂಟ್ ಕೊಡಬೇಕು ಅಂದಾಗ ಮಾತ್ರ ಅದಕ್ಕೆ ನೀವು ದುಡ್ಡು ಹಾಕೋದ್ರಲ್ಲಿ ಒಂದು ಅರ್ಥ ಇರುತ್ತೆ. ಇವಾಗ ಸ್ಟಾರ್ಟಿಂಗು ಬೇಡ, ಎಂಥದ್ದು ಬೇಡ, ಇರೋದ್ರಲ್ಲೇ ಆರಾಮಾಗಿ ಮಾತಾಡ್ಕೊಂಡು ಹೋಗ್ಬೋದು. ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಆದರೆ ಜಾಸ್ತಿ ಜೋರು ವಾಯ್ಸ್, ಈಗ ನನಗೆ ಹೇಳಿದ್ರಲ್ಲ ಹಂಗೆ ಜಾಸ್ತಿ ವಾಯ್ಸ್ ಕೊಟ್ಟು ಮಾತಾಡಿದ್ರೆ ಎಂಥ ಪ್ರಾಬ್ಲಮ್ ಇಲ್ಲ, ಮೈಕ್ ಅವಶ್ಯಕತೆ ಇಲ್ಲ. ತಗ ಹಾಕುವ ಮೈಕ್ಗೆ ಅಂತ ಏನಿಲ್ಲ, ಮಾಡುವ, ಆದರೆ ಒಂದು ಸ್ವಲ್ಪ ಟೈಮ್ ತಗೊಂಡು ಮಾಡಿ. ಒಂದು <coughs> ವೀಡಿಯೋಸ್ ಎಲ್ಲ <coughs> ಜನಕ್ಕೆ ರೀಚ್ ಆಗ್ತಿದೆ, ನಾವು ಇನ್ನೂ ಚೆನ್ನಾಗಿ ಮಾತಾಡಬೇಕು, ನಮ್ಮ ವಾಯ್ಸು ಇನ್ನೂ ಚೆನ್ನಾಗಿ ಕೇಳಿಸ್ಬೇಕು ಅಂದಾಗ ಮಾತ್ರ ಹಾಕಿ. ಸುಮ್ಮ ಸುಮ್ಮನೆ ಎಲ್ಲ ದುಡ್ಡನ್ನ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಹತ್ರ ಏನಿರುತ್ತೆ, ಒಂದು ಫೋನ್ ಇದ್ದರೆ ಸಾಕು ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕೆ. ಒಂದು ಫೋನು, ಒಂದು ಗೂಗಲ್ ಅಕೌಂಟ್ ಅಷ್ಟೇ. ನಿಮ್ಮ ವಾಯ್ಸು ಒಂದು ಸ್ವಲ್ಪ ಜೋರು ಕೊಟ್ಟು ಮಾತಾಡಿ ಸಾಕಾಗುತ್ತೆ. ಅದು ಇವಾಗಲೇ ಏನೋ ಎಲ್ಲ ಮೈಕು ಅದು ಇದು ಅಂತ ಎಲ್ಲ ತಲೆ ಕೆಡ್ಸ್ಕೊಂಡು ಕೂರಬೇಡಿ. ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋರ್ಗೆ ಹೇಳೋದು, ನಾನು ಒಂದು ಫೋನ್ ಇಟ್ಕೊಂಡೆ ಇವಾಗ ಮಾಡ್ತಾಯಿರೋದು ಸಾಕು, ಆರಾಮ. ನಂದು ಇವಾಗ ನೋಡಿದರೆ ಇವಾಗ ನಂದು ಮಾನಿಟೈಸನ್ನೇ ಆನ್ ಆಗಬೇಕಾಗಿತ್ತು, ಆದರೆ ಏನು ಮಾಡೋದು, ಆ ಚಾನಲೇ ಹೋಗ್ಬಿಡ್ತು, ನನ್ನ ಬ್ಯಾಡ್ ಲಕ್ಕು, ನನಗೆ ಗೊತ್ತಿಲ್ಲ. ಇದು ಪರವಾಗಿಲ್ಲ, ಚೆನ್ನಾಗಿ ಹೋಗ್ತಿದೆ. ಆದರೆ ಸಬ್ಸ್ಕ್ರೈಬರ್ಸ್ ಒಂದು ಸ್ವಲ್ಪ ಲೇಟ್ ಆಗ್ತಾಯಿದ್ದಾರೆ, ವ್ಯೂಸ್ ಚೆನ್ನಾಗಿ ಬರುತ್ತೆ. ಕಷ್ಟ ಬೀಳಬೇಕು, ಕಷ್ಟ ಬಿದ್ದರೆ ಅಲ್ವಾ ಫ್ರೆಂಡ್ಸ್ ಎಲ್ಲ ಸಿಗೋದು. ನಾವು ಒಂದೇ ಸಲ ಮೇಲೆ ಹೋಗ್ಬೇಕಂದ್ರೆ ಆಗಲ್ಲ, ಒಂದೊಂದೇ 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 ಮೆಟ್ಲು ಹತ್ಕೊಂಡು ಹೋಗಬೇಕು. ನಿಮ್ಮನ್ನ ಆಡ್ಕೊಳ್ಳೋರು ಇರ್ತಾರೆ, ತುಳಿಯೋರು ಇರ್ತಾರೆ, ಅವ್ರನ್ನೆಲ್ಲ ಮುಂದೆ ಹಿಂದೆ ಇಟ್ಟು ನೀವು ಮುಂದೆ ಹೋಗಬೇಕು, ಅದನ್ನು ಹೇಳೋದು.